ಹೊಸ ಸುದ್ದಿ ಬಂದೈತಿ, ನೀವು ನೋಡಿ, ನೀವು ಕೇಳಿರಿಲ್ಲೋ ಗೊತ್ತಿಲ್ಲ. ಇವತ್ತು ನಾನು ನೋಡಿ ಒಂದು ಸುದ್ದಿ ಅದೇನಪ್ಪಾ ಅಂತಂದ್ರೆ, ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವನ ಅಶ್ಲೀಲ ಸೀಡಿ ಹೊರಗೆ ಬರೋದೈತೆ ಅಂತ ಹೇಳಿ ಇವತ್ತೊಂದು ಸುದ್ದಿ ನೋಡಿ ನಾನು. ಆ ಅಶ್ಲೀಲ ಸೀಡಿ ಮತ್ತು ಭಾರತೀಯ ಜನತಾ ಪಕ್ಷದವನೇ, ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿದು ಅಶ್ಲೀಲ ಸಿಡಿ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗ್ತೈತಿ ಅಂತ ಹೇಳಿ ಇವತ್ತು ಸುದ್ದಿ ಕೇಳಿ ನಾನು.
ಮುಂದೆ ಸಿ ಡಿ ಬರ್ತದ, ಅಶ್ಲೀಲ ಸಿ ಡಿ ಬರ್ತದ. ಇದನ್ನು ಓಪನ್ ಆಗಿ ಸಾರ್ವಜನಿಕರ ಮುಂದೆ ಹೇಳುವಂಥ ಒಂದು ಸಂದರ್ಭದಲ್ಲಿ ನಾವು ಇನ್ನೊಬ್ಬರ ಚಾರಿತ್ರ್ಯ ಹರಣ ಮಾಡುವಂಥ ಒಂದು ಸಂದರ್ಭದಲ್ಲಿ ಅನ್ನೋದನ್ನು ಮೊದಲ ಬಗ್ಗೆ ಮಾತನಾಡುವುದನ್ನು ಸ್ಪಷ್ಟವಾಗಿ ಅವರು ಕಲಿಬೇಕು ಎಂಬ ಮಾತನ್ನು ನಾನು ಇಲ್ಲಿ ಹೇಳಕ್ಕೆ ಬಯಸುತ್ತಾ, ಇದೇ ರೀತಿ ನೀವು ದೊಡ್ಡವರ ಬಗ್ಗೆ ರಾಜಕಾರಣದಲ್ಲಿ ಮಾತನಾಡುವಾಗ ಸಾರ್ವಜನಿಕವಾಗಿ ಅವಹೇಳನಕಾರಿಯಾಗಿ ಮಾತನಾಡಿದ್ದೇ ಕರೆಯಾಗಿದ್ದರೆ ನಾವು ಕೂಡ ಪ್ರತಿಭಟನೆಗೆ ಇಳಿಬೇಕಾಗುವಂಥದ್ದು ಒಂದು ಅನಿವಾರ್ಯತೆ ಎಂಬ ಮಾತನ್ನು ಕೂಡ ನಾನು ಇಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ನಿನ್ನೆ ಜಮಖಂಡಿಯಲ್ಲಿ ಕಾಂಗ್ರೆಸ್ನ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದಂಥ ಆನಂದ್ ನ್ಯಾಮಗೌಡರವರು ಆ ಹೋರಾಟದಲ್ಲಿ ಪಾಲ್ಗೊಂಡು ಒಂದು ಜನರ ನಡುವೆ ಒಬ್ಬ ಮುಖ್ಯಮಂತ್ರಿಗಳ ಬಗ್ಗೆ ಯಾವ ರೀತಿಯಾಗಿ ಮಾತನಾಡಬೇಕನ್ನುವುದನ್ನು ಕೂಡ ಗೊತ್ತಾಗದೆ ಇವತ್ತು ರಾಜ್ಯ ಕಂಡಂಥ ಒಬ್ಬ ಶ್ರೇಷ್ಠ ನಾಯಕ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರಾಗಲಿ, ಕಾಂಗ್ರೆಸ್ನ ಈಗಿನ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರಾಗಲಿ ಮತ್ತು ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರವರಾಗಲಿ, ಇವರ ಬಗ್ಗೆ ನಾವು ಮಾತಾಡಬೇಕಪ್ಪ ಅಂತಂದರೆ ನಮ್ಮ ವಯಸ್ಸು, ನಮ್ಮ ಅನುಭವದ ಮೇಲೆ ನಾವು ಮಾತಾಡಬೇಕಾಗ್ತದ. ಆದರೆ ಸಾರ್ವಜನಿಕವಾಗಿ ಒಂದು ಅವಹೇಳನಕಾರಿಯಾಗಿ ಮಾತನಾಡುವ ಮುಖಾಂತರವಾಗಿ ಇವತ್ತು ರಾಜಕೀಯದಲ್ಲಿ ತಮ್ಮನ್ನು ತಾವು ಗುರುತಿಸುವ ಒಂದು ತವಕದಲ್ಲಿ ಇವತ್ತು ಹಿರಿಯರನ್ನು ಅಗೌರವದಿಂದ ಇವತ್ತು ನೋಡ್ತಾ ಇರುವುದು ಭಾಳ ಒಂದು ದುಃಖಕರ ಸಂಗತಿ ಅಂತ ಹೇಳ್ಬೋದು.
ಇವತ್ತು ಬೆಳಿಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಒಂದು ಸುದ್ದಿಯನ್ನು ನೋಡಿದೆ. ಅದು ಕರ್ನಾಟಕ ರಾಜ್ಯದ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಒಂದು ಅಶ್ಲೀಲ ವಿಡಿಯೋದಲ್ಲಿ ಇರುವಂತ ಒಂದು ಸಿಡಿ ಬಿಡುಗಡೆ ಆಗ್ತೈತಿ ಅಂತಕ್ಕಂಥ ಒಂದು ವಿಷಯವನ್ನ ತಿಳಿದಾಗ ನಿಜವಾಗ್ಲೂ ಬಹಳಷ್ಟು ಬೇಸರ ಆಯ್ತು. ಅದು ಕೂಡ ಒಬ್ಬ ಒಬ್ಬ ಭಾರತೀಯ ಜನತಾ ಪಕ್ಷದ ನಾಯಕ, ಹಿಂದೂ ಕೂಡ ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಇಂಥ ಕೇಸಲ್ಲಿ ಸಿಕ್ಕಾಕೊಂಡಿದ್ದನ್ನು ನಾವು ನೋಡಿದ್ದೀವಿ. ಇದನ್ನು ನೋಡಿದ್ರೆ ನಿಜವಾಗ್ಲೂ ಬಹಳಷ್ಟು ನೋವನ್ನು ತರ್ತದ. ಯಾಕಂತ ಹೇಳಿದ್ರೆ ಕರ್ನಾಟಕ ರಾಜ್ಯಕ್ಕೆ ಒಂದು ಕಳಂಕ ಇದು. ಇಂಥವರಿಂದ ರಾಜ್ಯಕ್ಕೆ ಕೆಟ್ಟ ಹೆಸರು ಬರುವಂತ ಒಂದು ಕಾರ್ಯ ಇದು. ಇದು ಯಾವತ್ತೂ ಕೂಡ ಆಗ್ಬಾರ್ದು. ಇದನ್ನ ನಾನು ಖಂಡಿಸ್ತೇನೆ. ಇದು ಬಂದಿರತಕ್ಕಂಥ ಸುದ್ದಿ ಸುಳ್ಳಾಗ್ಲಿ ಅಂತ ಹೇಳಿ ಆಶಿಸ್ತೇನೆ.
ಯಾಕಂದ್ರೆ ಇವತ್ತು ನಾವು ಒಂದು ಯಾವುದೇ ಅಧಿಕಾರ ಇದ್ರೂ ಕೂಡ ನಮ್ಮ ವಯಸ್ಸು, ನಮ್ಮ ಒಂದು ವಿಚಾರ ಮೇಲೆ ನಾವು ರಾಜಕಾರಣದಲ್ಲಿ ಮಾತನಾಡಲು ಬೇಕು ಎಂಬುದು ಮಾತನ್ನು ನಾನು ಹೇಳುತ್ತಾ, ಮತ್ತು ಇನ್ನೂ ಒಂದು ಏನು ಹೇಳಕ್ ಬಯಸ್ತಾ ಇದ್ದೀನಪ್ಪ ಅಂತಂದರೆ, ಅವರು ಮುಂದೆ ಸಿ ಡಿ ಬರ್ತದ, ಅಶ್ಲೀಲ ಸಿ ಡಿ ಬರ್ತದ, ಇದನ್ನು ಓಪನ್ ಆಗಿ ಸಾರ್ವಜನಿಕರ ಮುಂದೆ ಹೇಳುವಂಥ ಒಂದು ಸಂದರ್ಭದಲ್ಲಿ ನಾವು ಇನ್ನೊಬ್ಬರ ಚಾರಿತ್ರ್ಯ ಹರಣ ಮಾಡುವಂಥ ಒಂದು ಸಂದರ್ಭದಲ್ಲಿ ಅನ್ನೋದನ್ನು ಮೊದಲ ಬಗ್ಗೆ ಮಾತನಾಡುವುದನ್ನು ಸ್ಪಷ್ಟವಾಗಿ ಅವರು ಕಲಿಬೇಕು ಎಂಬ ಮಾತನ್ನು ನಾನು ಇಲ್ಲಿ ಹೇಳಕ್ ಬಯಸುತ್ತಾ, ಇದೇ ರೀತಿ ನೀವು ದೊಡ್ಡವರ ಬಗ್ಗೆ ರಾಜಕಾರಣದಲ್ಲಿ ಮಾತನಾಡುವಾಗ ಸಾರ್ವಜನಿಕವಾಗಿ ಅವಹೇಳನಕಾರಿಯಾಗಿ ಮಾತನಾಡಿದ್ದೇ ಕರೆಯಾಗಿದ್ದರೆ ನಾವು ಕೂಡ ಪ್ರತಿಭಟನೆಗೆ ಇಳಿಬೇಕಾಗುವಂಥದ್ದು ಒಂದು ಅನಿವಾರ್ಯತೆ ಎಂಬ ಮಾತನ್ನು ಕೂಡ ನಾನು ಇಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ನೀವು ಹೋರಾಟ ಮಾಡಲು ನಿಮ್ಮದೇ ಆದಂಥ ಹಕ್ಕು ಇದೆ, ಆದರೆ ಹೋರಾಟದಲ್ಲಿ ಒಬ್ಬ ಹಿರಿಯರನ್ನ ಅಗೌರವದಿಂದ ಇವತ್ತು ಯಾವುದೇ ಪಕ್ಷದ ಹಿರಿಯರಾಗಲಿ, ಇವತ್ತು ಅವ್ರದ್ದೇ ಆದಂಥ ಒಂದು ವಯಸ್ಸಿನ ಅಂತರ, ಇವತ್ತು ಅವ್ರದ್ದೇ ಆದಂಥ ಒಂದು ಗೌರವ, ಇವೆಲ್ಲವನ್ನು ನೋಡಿಕೊಂಡು ನಾವು ಮಾತನಾಡಬೇಕು. ಇವತ್ತು ನಾನು ಕೂಡ ಒಬ್ಬ ಬಿ ಜೆ ಪಿ ಯುವ ಮೋರ್ಚಾ ಅಧ್ಯಕ್ಷ ಅದೀನಿಯಪ್ಪ ಅಂತಂದರೆ, ನಾವು ಇನ್ನೊಬ್ಬ ಪಕ್ಷದ ನಾಯಕರ ಬಗ್ಗೆ ಮಾತನಾಡುವಾಗ ಅವರ ಒಂದು ಅನುಭವವನ್ನು ನೋಡಿಕೊಂಡು ಮಾತಾಡುವುದು ಸರಿ ಅಂತೇಳಿ ತಿಳ್ಕೊಂಡು ಇವತ್ತು ನಾವು ರಾಜಕಾರಣ ಮಾಡ್ತಾ ಇದ್ದೀವಿ ಎಂಬ ಮಾತನ್ನು ಹೇಳುತ್ತಾ, ನೀವು ಕೂಡ ನನಗಿಂತನೂ ಇನ್ನೂ ಐದಾರು ವರ್ಷ ವಯಸ್ಸಿನಲ್ಲಿ ದೊಡ್ಡವರಿದ್ದು ನೀವು ರಾಜಕೀಯವಾಗಿ ಅನುಭವ ಹೊಂದಿದವರು, ನೀವು ಈ ರೀತಿಯಾದಂಥ ಒಂದು ರಾಜಕಾರಣ ಮಾಡುವುದು ಈ ಒಂದು ಜಮಖಂಡಿಯ ಜನತೆಗೆ ಇದು ಒಂದು ಕಪ್ಪು ಚುಕ್ಕೆ ಎಂಬ ಮಾತನ್ನು ಹೇಳಿ, ಮುಂದಿನ ದಿನಗಳಲ್ಲಿ ಆದರೂ ಕೂಡ ತಾವು ಒಳ್ಳೆಯ ರೀತಿಯಲ್ಲಿ ಒಂದು ಜನರ ಮುಂದೆ ಮಾತನಾಡಬೇಕು ಎಂಬ ಮಾತನ್ನು ಹೇಳುತ್ತಾ, ನೀವು ಸಾರ್ವಜನಿಕವಾಗಿ ಅಭಿವೃದ್ಧಿ ವಿಚಾರಗಳ ಬಗ್ಗೆ ಮಾತಾಡಿ, ಜಮಖಂಡಿಯ ಅಭಿವೃದ್ಧಿ ವಿಚಾರಗಳ ಬಗ್ಗೆ ನೀವು ಮಾತಾಡಿ. ನೀವಿದ್ದ ಕಾಲದಲ್ಲಿ ಐದು ವರ್ಷ ಏನೂ ಕೂಡ ಕೆಲಸ ಮಾಡೋಕ್ಕಾಗಿಲ್ಲ, ಆದರೂ ಕೂಡ ನೀವು ಸಾರ್ವಜನಿಕವಾಗಿ ನಾವು ಕೆಲಸ ಮಾಡಿದ್ದೀವಿ ಅನ್ನೋ ಮಾತನ್ನು ಹೇಳ್ತೀರಿ. ಇವತ್ತು ನಿಮ್ಮದೇ ಸರ್ಕಾರ ಇದ್ರೂ ಕೂಡ ಇವತ್ತು ಯಾವುದೂ ಅನುದಾನ ತರುವುದರಲ್ಲಿಯೂ ಕೂಡ ನಿಮ್ಮ ಪಾತ್ರ ಇಲ್ಲ ಎಂಬ ಮಾತನ್ನು ನಾನು ಇಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಕ್ ಬಯಸ್ತಾ ಇದ್ದೀನಿ. ಆದ್ದರಿಂದ ಇಂಥ ಮಾತುಗಳನ್ನು ಆಡದೆ ಒಳ್ಳೆಯ ಒಂದು ರಾಜಕಾರಣವನ್ನು, ಒಳ್ಳೆಯ ಒಂದು ಸುಸಂಸ್ಕೃತವನ್ನು ನಾವು ನೀವೆಲ್ಲರೂ ಒಂದು ಮೆಲುಕು ಹಾಕಿ ನಡೆಯೋಣ ಎಂಬ ಮಾತನ್ನು ಶಾಸಕರ, ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೌಡ್ರವರಿಗೆ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.